Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕಂಫರ್ಟಿಂದ ನಾವು ಯಾವ ರೀತಿ ಉಪಯೋಗನ ಪಡ್ಕೋಬೋದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನೇ ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲ್ಗೆ ನೀರನ್ನು ಹಾಕೋಣ. ನೀರು ಹಾಕಾದ್ಮೇಲೆ ಅದನ್ನು ಸ್ಟವ್ ಹಚ್ಚಿ ಇಟ್ಟು ಅದನ್ನು ಕುದಿ ಬರೋವರೆಗೆ ಹಾಗೆ ಬಿಡೋಣ. ಕುದಿ ಬಂದಾದಮೇಲೆ ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ಕಂಫರ್ಟ್ನ ಹಾಕೋಣ. ಇದನ್ನು ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ನಿಮ್ಮ ಮನೆ ಸಾಮಾನ್ಯವಾಗಿ ನಾನ್ ವೆಜ್ ಮಾಡಿದಾಗ ಮನೆಯೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ, ನಾನ್ ವೆಜ್ ಸ್ಮೆಲ್ಲು. ಅದರಲ್ಲೂ ಫಿಶ್ ಸಾಂಬಾರು ಮಾಡಿದಾಗ ಮನೆಯೆಲ್ಲ ತುಂಬ ಗಬ್ಬತ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಕಂಫರ್ಟ್ನ ಕುದಿಯೋಕ್ಕೆ ಬಿಟ್ಟಾಗ ಮನೆಯೆಲ್ಲ ತುಂಬ ಸುವಾಸನೆಯಾಗಿ ಚೆನ್ನಾಗಿರುತ್ತೆ, ಯಾವುದೇ ರೀತಿ ನಾನ್ ವೆಜ್ ಸ್ಮೆಲ್ಲು ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಬಟ್ಟೆ ಎಲ್ಲ ವಾಶ್ ಮಾಡಾದಮೇಲೆ ಸ್ವಲ್ಪ ನೀರಿಗೆ ಸ್ವಲ್ಪ ಕಂಫರ್ಟನ್ನು ಹಾಕಿ ಆ ಬಟ್ಟೆನ ನೀರಲ್ಲಿ ಅದ್ದಿ ಇಡೋದ್ರಿಂದ ಬಟ್ಟೆನೂ ಕೂಡ ತುಂಬ ಪರಿಮಳವಾಗಿ ಬರ್ತಾ ಇರುತ್ತೆ ಸ್ಮೆಲ್ಲು. ಅದೇ ರೀತಿ ಸಾಮಾನ್ಯವಾಗಿ ಹಳ್ಳಿಗಳಲ್ಲೆಲ್ಲ ಪಿರಿಯಡ್ ಆದಾಗ ಸಾಮಾನ್ಯವಾಗಿ ಪ್ಯಾಡನ್ನು ಯಾರು ಯೂಸ್ ಮಾಡಲ್ಲ. ಅದ್ರ ಬದಲಿಗೆ ಅವ್ರು ಏನು ಮಾಡ್ತಾರೆ, ಬಟ್ಟೆನ ಹಾಕೋತಾರೆ. ಬಟ್ಟೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಕಂಫರ್ಟಲ್ಲಿ ಆ ಬಟ್ಟೆನ ಎದ್ದಿ ಬಿಸಿಲಲ್ಲಿ ಒಣಗಿಸೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ಲು ಬರಲ್ಲ. ನೆಕ್ಸ್ಟ್ ನಾವು ಕುದಿ ಬರೋಕ್ಕೆ ಬಿಟ್ಟಿದ್ವಲ್ಲ ಆ ಬೋಸಿಲಿ ನೀರನ್ನು, ಅದನ್ನು ವೇಸ್ಟ್ ಮಾಡೋದು ಬೇಡ. ಅಡುಗೆ ಮನೆಯೆಲ್ಲ ತುಂಬ ಸ್ಮೆಲ್ ಬರುತ್ತೆ. ಅದೇ ನೀರನ್ನು ಉಪಯೋಗಿಸ್ಕೊಂಡು ನಾವು ಒಂದು ಸ್ವಲ್ಪ ಕಾಟನ್ನ ತೊಗೊಂಡು ಸ್ಪ್ರೇ ಬಾಟಲ್ಗೆ ಆ ನೀರನ್ನು ಹಾಕೊಂಡು ಈಕೆ ಸ್ಪ್ರೇ ಮಾಡಿ ಇದನ್ನು ಬಚ್ಚಲು ಮನೇಲಿ ಇಡೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ಲು ಬರಲ್ಲ. ಯಾಕಂದರೆ ಈ ಕಂಫರ್ಟ್ ಇದ್ರೊಳಗಡೆ ಇರೋದ್ರಿಂದ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರುತ್ತೆ ಬ್ಯಾಡ್ ಸ್ಮೆಲ್ಲೆಲ್ಲ. ನೆಕ್ಸ್ಟು ಅದೇ ಸ್ಪ್ರೇ ಬಾಟಲ್ನ ತೊಗೊಂಡು ನಾವು ಸೋಫಾ ಸೆಟ್ಟು ಸ್ಕ್ರೀನ್ಗೆಲ್ಲ ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಕಂಫರ್ಟ್ ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ಮನೆಯೆಲ್ಲ ತುಂಬ ಪರಿಮಳವಾಗಿರುತ್ತೆ. ಅದೇ ರೀತಿ ನೀವು ರೂಮ್ಗಳಲ್ಲೂ ಅಷ್ಟೇ ನಿಮ್ಮ ಬೆಡ್ ಮೇಕು ಸ್ವಲ್ಪ ಕಂಫರ್ಟನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಒಂದು ಬಾಟಲ್ ತೊಗೊಳ್ಳೋಣ. ಆ ಬಾಟಲ್ಗೆ ಸಣ್ಣ ಸಣ್ಣದಾಗಿ ಪಿನ್ನ ಸಹಾಯದಿಂದ ಮುಚ್ಚಳಕ್ಕೆ ಹೋಲನ್ನು ಮಾಡಿ ಆ ಬಾಟ್ಲೊಳಗಡೆ ಕಂಫರ್ಟ್ ಇರುತ್ತಲ್ಲ ಅದನ್ನೆಲ್ಲ ಕೂಡ ಅದರೊಳಗಡೆ ಹಾಕಿ ಮುಚ್ಚಳನ ಹಾಕ್ಬಿಟ್ಟು ನಿಮ್ಮ ಬಚ್ಚಲು ಮನೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಕೆಲವು ವಾಶ್ರೂಮ್ ಆಗಿರ್ಬೋದು, ಬಚ್ಚಲು ಮನೆ ಆಗಿರ್ಬೋದು, ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಕಂಫರ್ಟನ್ನು ಈ ರೀತಿ ಬಾಟ್ಲಲ್ಲಿ ಹಾಕ್ಬಿಟ್ಟು ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ಲು ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾರು ಮನೆಗೆ ಗೆಸ್ಟ್ಗಳು ಬಂದಾಗ ಈ ರೀತಿ ಮಾಡೋದ್ರಿಂದ ಮನೆ ತುಂಬ ಪರಿಮಳವಾಗಿರುತ್ತೆ. ಅದೇ ರೀತಿ ವಾಶ್ರೂಮಲ್ಲೂ ಅಷ್ಟೇ, ಟಾಯ್ಲೆಟ್ ರೂಮಲ್ಲೂ ಅಷ್ಟೇ ಈ ರೀತಿ ಕಂಫರ್ಟ್ ನೀರನ್ನು ಅವಾಗ ಅವಾಗ ಹಾಕ್ತಾ ಇರೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.